ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಬೀರೂರು ಶಿವಸ್ವಾಮಿ ಅವರೇ, ಪಾಲ್ನೇತ್ರ ಅವರೇ, ಬಂದಿರ್ತಕ್ಕಂಥ ಎಲ್ಲ ಭಕ್ತಾದಿ ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಸನ್ಮಿತ್ರರೇ, ರಂಭಾಪುರಿ ಬೆಳಗು ಅನ್ನುವ ಪುಸ್ತಕವನ್ನು ತುಂಬ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇವೆ. ಸಮಾಜದ ಒಳಿತಿಗೋಸ್ಕರವಾಗಿ ಪರಮ ಪೂಜ್ಯ ಶ್ರೀ ಶ್ರೀ ವೀರಗಂಗಾಧರ ಮಹಾಸ್ವಾಮಿಗಳವರ ದೂರದೃಷ್ಟಿಯ ಚಿಂತನೆಯ ಜೊತೆಯಲ್ಲಿ ದೇಶದ ವ್ಯವಸ್ಥೆಯಲ್ಲಿ ಸಂಸ್ಕಾರದ ಜೀವನವನ್ನು ಸಾಗಿಸ್ತಕ್ಕಂಥದ್ದಕ್ಕೆ ನಮ್ಮ ನಮ್ಮ ಕರ್ತವ್ಯ ಏನು, ವೀರಶೈವ ಲಿಂಗಾಯತ ಧರ್ಮೀಯರ ವಿಶೇಷತೆ ಏನು ಅನ್ನೋದನ್ನು ಸಹಸ್ರಾರು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂಥ ರಂಭಾಪುರಿ ಪೀಠ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿಯನ್ನು ಕೊಟ್ಟಂಥ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಂಥ ಒಂದು ದೊಡ್ಡ ಪೀಠ. ವಿಶ್ವ ಮಾನವರ ಅನೇಕ ವಿಚಾರಧಾರೆಗಳನ್ನು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡುವಾಗ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಹೊಸ ಸಂಸತ್ ಭವನವನ್ನು ಕಟ್ಟೋದ್ರ ಮುಖೇನ ವೀರಶೈವ ಲಿಂಗಾಯತರ ಅನೇಕ ವಿಚಾರಧಾರೆಗಳನ್ನು ಕೆಲವು ಲೇಖನಗಳ ಮುಖೇನ ಕೆತ್ತೋದ್ರ ಮುಖೇನ ಬಸವಣ್ಣವರ ವಚನವನ್ನು ಕೂಡ ಆ ಒಂದು ಮಾಡುವುದರ ಜೊತೆಯಲ್ಲಿ ರೇಣುಕರು ಮತ್ತು ಬಸವಣ್ಣನವರ ಇತಿಹಾಸಗಳನ್ನು ಕೂಡ ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥ ಪವಿತ್ರವಾದ ಕೆಲಸವನ್ನು ಭಾರತ ಸರ್ಕಾರವು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಹರ್ಷದಾಯಕವಾದ ಒಂದು ವಿಚಾರ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಯ್ತು. ರಂಭಾಪುರಿ ಪೀಠ ರಾಷ್ಟ್ರದ ಉದ್ದಗಲಕ್ಕೂ ಕೂಡ ತನ್ನದೇ ಆದಂಥ ಭಕ್ತ ಸಮೂಹವನ್ನು ಸಂಸ್ಕಾರದಿಂದ ಜೀವನವನ್ನು ಸಾಗಿಸ್ತಕ್ಕಂಥದ್ದು, ನಮ್ಮ ಬೆಳಕಿನ ಜಾವದಲ್ಲಿ ಬಂದ ಮೇಲೆ ಒಬ್ಬ ವೀರಶೈವ ಲಿಂಗಾಯತನ ನಡವಳಿಕೆಗಳು ಬೇರೆ ಸಮಾಜದ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಡೋದ್ರ ಜೊತೆಯಲ್ಲಿ ನಮ್ಮ ಜೀವನದ ಶೈಲಿ, ನಮ್ಮ ನಡವಳಿಕೆ, ನಾವು ಮಾಡುವ ಕರ್ತವ್ಯಗಳು, ನಮ್ಮಿಂದ ಸಮಾಜಕ್ಕೆ ಬೇರೆ ಬೇರೆ ಸಮಾಜಗಳಿಗೆ ಅರ್ಥ ಆಗ್ತಾ ಇರ್ತಕ್ಕಂಥ ಅನುಕೂಲಗಳನ್ನು ಕೂಡ ನಾವು ಕಣ್ಣಾರೆ ಕಂಡಿದ್ದೇವೆ. ಶ್ರೀಪೀಠ 23 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತುಂಬ ಸಂತೋಷದ ಸಂಗತಿ. ಏನು ಇವತ್ತು ರಂಭಾಪುರಿ ಪೀಠ ಇರ್ಬೋದು, ಇನ್ನಿತರೆ ಪಂಚಪೀಠಗಳೇನಿದೆ, ಎಲ್ಲ ಪೀಠಗಳನ್ನು ಒಂದೆಡೆಗೆ ತರ್ತಕ್ಕಂಥದ್ರಲ್ಲಿ ಹಿಂದೆ ಬೆಂಗಳೂರಿನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ 5 ಜನ ಮಹಾಸ್ವಾಮಿಗಳು ಕೂಡ ಬಂದಿದ್ದರು. 5 ಜನ ಮಹಾಸ್ವಾಮಿಗಳನ್ನು ಒಟ್ಟಿಗೆ ಕೂರಿಸಿ ರಾಜ್ಯದ ರಾಜಧಾನಿಯಲ್ಲಿ ಒಂದು ಪೀಠಕ್ಕೆ ಪೌರ ಸನ್ಮಾನವನ್ನು ನಗರದ ಪರವಾಗಿ ಮಹಾನಗರ ಪಾಲಿಕೆಯಿಂದ ಮಾಡಿಸಿ, ಅದಕ್ಕೆ ಮೊದಲಿಗರಾಗಿ ಈ ಪೌರ ಸನ್ಮಾನವನ್ನು ಬೆಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಬೆಂಗಳೂರಿಗೆ ಬರ್ತಕ್ಕಂಥ ಒಂದು ಅವರನ್ನು ಸ್ವಾಗತ ಮಾಡ್ತಕ್ಕಂಥ ಕೆಲಸದಲ್ಲಿ ಬೇರೆ ಬೇರೆ ಎಲ್ಲ ಸಮಾಜದ ಹರಗುರು ಚರಮೂರ್ತಿಗಳಿಂದ ಮುಂದೆ ಮೊದಲನೇದಾಗಿ ಆಗಿದ್ದು ಇದು ನಮ್ಮೆಲ್ಲರ ನೆಚ್ಚಿನ ಪರಮ ಪೂಜ್ಯ ದೈವ ಸಂಭೂತರಾಗಿರ್ತಕ್ಕಂಥ ರಂಭಾಪುರಿ ಮಠದ ಪರಮ ಪೂಜ್ಯ ಶ್ರೀಗಳವರನ್ನು ಬೆಂಗಳೂರಿನಲ್ಲಿ ನಾನೇ ಸ್ವತಃ ಬೆಂಗಳೂರು ನಗರದ ಒಬ್ಬ ನಗರ ಪಾಲಿಕಾ ಸದಸ್ಯನಾಗಿ, ಅಧ್ಯಕ್ಷನಾಗಿ, ಶಾಸಕನಾಗಿ ಮೊದಲನೇ ಬಾರಿಗೆ ಪುರಪ್ರವೇಶವನ್ನು ಮಾಡಿಸೋದ್ರ ಮುಖೇನ ಬೆಂಗಳೂರಿಗೆ ಒಂದು ಹೊಸ ಸಂದೇಶವನ್ನು ಕೊಡ್ತಕ್ಕಂಥದ್ದಕ್ಕೆ ರಂಭಾಪುರಿ ಪೀಠ ತನ್ನದೇ ಆದಂಥ ಒಂದು ಕೈಂಕರ್ಯವನ್ನು ಮಾಡಿದೆ ಅನ್ನೋ ಸಂತೋಷದ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಹೇಳ್ತಾ ಇದ್ರು ನಮ್ಮ ಪ್ರೇಮ ಸಿದ್ದರಾಜ್ ಅವರು ಮಾತನಾಡ್ತಕ್ಕಂಥದ್ದು, ಮಾತನ್ನು ಯಾವ ರೀತಿ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಸಮಾಜದ ಒಳಿತಿಗೋಸ್ಕರವಾಗಿ ಸಮಾಜದಲ್ಲಿರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ಸರಿಪಡಿಸ್ತಕ್ಕಂಥದ್ದು, ಸಮಾಜದಲ್ಲಿರ್ತಕ್ಕಂಥ ಕಟಕಡೆಯ ಕೊನೆಯ ಹಂತದ ಬಡವನಿಗೂ ಕೂಡ ಬದುಕುವುದಕ್ಕೆ ಅವಕಾಶ ಇದೆ ಅನ್ನೋದನ್ನು ತಮ್ಮದೇ ಆದಂಥ ಧಾಟಿಯಲ್ಲಿ ಮಾತನಾಡುವಾಗ ಅವ್ರು ಕೊಟ್ಟಂಥ ಕೆಲವು ಎರಡು ಮೂರು ವಿಚಾರಗಳು ನನಗೆ ತುಂಬ ತೃಪ್ತಿಯನ್ನು, ಸಂತೋಷವನ್ನು ಕೂಡ ಉಂಟು ಮಾಡಿದೆ ಅನ್ನೋ ಮಾತನ್ನು ಹೇಳಿ, ಸಹೋದರಿ ವೀಣಾ ಕಾಶ್ಯಪ್ನವರು ಅವರ ಮಾವವರು ಪಂಚಪೀಠಗಳ ಬಗ್ಗೆ ಇದ್ದಂಥ ಗೌರವ, ಪ್ರೀತಿ, ವಿಶ್ವಾಸ ಅಂದಿನ ಕಾಲದಲ್ಲಿ ಮಠಮಾನ್ಯಗಳನ್ನು, ಹರಗುರು ಚರಮೂರ್ತಿಗಳನ್ನು ಒಂದು ಕಡೆ ಸೇರಿಸ್ತಕ್ಕಂಥದ್ರಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಂಥವರು, ತಮ್ಮ ತನವನ್ನು ಎಲ್ಲ ಒಂದು ಕಡೆ ಸಮಾಜಕ್ಕೋಸ್ಕರವಾಗಿ ಮುಡುಪಾಗಿಟ್ಟಂಥವರು ಇವತ್ತು ನಾ ಇರ್ತಕ್ಕಂಥ ವೀಣಾ ಕಾಶ್ಯಪ್ನವರ ಮಾವವರು ಅನ್ನೋದು ಕೂಡ ಈ ಸಂದರ್ಭದಲ್ಲಿ ನಾನು ಸಂತೋಷ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಅನೇಕ ವಿಚಾರಗಳು ನಮ್ಮ ಮುಂದೆ ಇದೆ. ನಾನು ನಿನ್ನೆ ಸಾಯಂಕಾಲ ಬಂದೆ, ನಿನ್ನೆ ನನ್ನ ಕಾರ್ಯಕ್ರಮ ಬರಬೇಕಾಗಿತ್ತು. ಇಲ್ಲ ಇಲ್ಲ, ನೀವು 3ನೇ ತಾರೀಕು ಬನ್ನಿ ಅನ್ನೋ ಮಾತನ್ನು ಹೇಳಿದ್ರು. ನಾನು ಇವತ್ತು ಬೆಳಿಗ್ಗೆ 7 ಗಂಟೆಗೆ ಬಿಟ್ಟವನು. ನನ್ನ ಕ್ಷೇತ್ರ ತುಮಕೂರು, ತುಮಕೂರಿನ ಕಾರ್ಯಕ್ರಮ, ಗುಬ್ಬಿಯ ಕಾರ್ಯಕ್ರಮ, ಚಿಕ್ಕನಾಯಕನಹಳ್ಳಿ ಕಾರ್ಯಕ್ರಮ, ಉಳಿಯಾಲ ಕಾರ್ಯಕ್ರಮ, ಬುಕ್ಕಾಪಟ್ಟಣ ಕಾರ್ಯಕ್ರಮ, ಶಿರಾ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು. ಕೊನೆಗೆ ಲೇಟ್ ಆಯ್ತದೆ ಅಂತ ಹೇಳಿ 2 ನಿಮಿಷದಲ್ಲಿ ಮುಗಿಸಿ 3 ಕಾರ್ಯಕ್ರಮಗಳನ್ನು ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ.
ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದಾಗಲಿ, ಭಕ್ತಾದಿಗಳನ್ನು ಸೇರಿಸ್ತಕ್ಕಂಥದ್ದಾಗಲಿ, ಹರಗುರು ಚರಮೂರ್ತಿಗಳನ್ನು ಕರೆಸಿ ಆಶೀರ್ವಾದ ಮಾಡ್ತಕ್ಕಂಥದ್ದು ಎಷ್ಟು ಮುಖ್ಯನೋ, ಅವ್ರು ಕೊಡ್ತಕ್ಕಂಥ ಸಂದೇಶವನ್ನು ನಿಜ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಕೂಡ ಮನುಷ್ಯರಾಗಿ ಬಾಳ್ಮೆಯನ್ನು ಮಾಡ್ತಕ್ಕಂಥದ್ರಲ್ಲಿ ಕೆಲವು ಬದಲಾವಣೆಗಳಿದ್ದರೆ ಅದನ್ನು ಅಳವಡಿಸ್ಕೊಳ್ತಕ್ಕಂಥ ಕೆಲಸದಲ್ಲಿ ಪ್ರಾಯಶಃ ನಾನಂತೂ ಮೊದಲನೇವನಾಗಿದ್ದೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಸಂತೋಷ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಮಾಜದ ಒಕ್ಕುಡೊಕ್ಕುಗಳನ್ನು, ಸಮಾಜದಲ್ಲಿರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ನಿಷ್ಠುರವಾಗಿ ಯಾವುದಾದ್ರು ಒಂದು ಮಠ ಹೇಳಿದರೆ ಅದು ಮೊದಲನೇದು ರಂಭಾಪುರಿ ಮಠ, ರಂಭಾಪುರಿ ಪೀಠ. ನಾನು ಸೇರಿ ಒಂದೊಂದು ಸಾರಿ ನಮ್ಮದೇ ಆದಂಥ ದೂರದೃಷ್ಟಿಯ, ನಮ್ಮದೇ ಆದಂಥ ಉದ್ದಟತನದ ಮತ್ತೊಂದರಲ್ಲೂ ನಾವು ಮಾಡಿದ್ದೇ ಸರಿ ಅಂತ ಹೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇನ್ನೂ ಕೂಡ ನಾವು ರೂಢಿಸ್ಕೊಂಡಿದ್ದೀವಿ. ಇಂಥ ವ್ಯವಸ್ಥೆಗಳ ಜೊತೆಯಲ್ಲಿ ಮುಂದಿನ ಪೀಳಿಗೆಯನ್ನು ಕೂಡ ನಾವು ಸರಿದಾರಿಯಲ್ಲಿ ಕೊಂಡೊಯ್ಬೇಕಂತ ಅವಶ್ಯಕತೆ ಇದೆ. ಈ ಸಂಸ್ಕಾರಗಳನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥದ್ದು ಎಷ್ಟು ಕಷ್ಟ ಸಾಧ್ಯವಾಗಿದೆ ಅನ್ನೋದನ್ನು ನಿಮಗೆಲ್ಲ ಅರ್ಥ ಆಗಿದೆ ಅಂತ ಕಾಣಿಸ್ತದೆ. ಕೆಲವರಿಗೆ ಮೊಬೈಲ್ ಫೋನ್ಗಳು ಬಂದು 3 ವರ್ಷದ ಮಗು ಕೂಡ ಅಮ್ಮ ಹಾಲು ಕುಡಿಸ್ಬೇಕಾದ್ರೂ ಮೊಬೈಲ್ ಫೋನ್ ಬೇಕಾಗಿದೆ. ಆ ಮೊಬೈಲ್ ಫೋನಲ್ಲಿ ಬರ್ತಕ್ಕಂಥ ಕೆಲವು ಚಿತ್ರಗಳು ಮಾತ್ರ ಅವಶ್ಯಕವಾಗಿರ್ಬೇಕಾಯ್ತದೆ. ಯಾವುದಕ್ಕೆ ನಾವು ಮಾಡೋ ಆದ್ಯತೆ ಕೊಡಬೇಕಾಗಿರೋ ಕೊಡದೇ ಇರ್ತಕ್ಕಂಥ ಸಂದರ್ಭ ಮತ್ತೆ ಎಲ್ಲ ಒಂದು ಕಡೆ ಕಣ್ಮರೆ ಆಗ್ತಕ್ಕಂಥ ಒಂದು ಸನ್ನಿವೇಶವನ್ನು ಕೂಡ ಈ ದೇಶದ ಇತಿಹಾಸ, ಈ ರಾಷ್ಟ್ರ ನಡೆದು ಬಂದ ದಾರಿ, ಈ ರಾಷ್ಟ್ರಕ್ಕೆ ತಮ್ಮದೇ ಆದಂಥ ದೂರದೃಷ್ಟಿಯನ್ನು ಉಳ್ಳಂಥ ಲಕ್ಷಾಂತರ ಜನ ಗುರು ಚರಮೂರ್ತಿಗಳು, ಪರಮ ಪೂಜ್ಯ ಶ್ರೀಗಳು ಅವ್ರು ಮಾಡುವ ಇಷ್ಟಲಿಂಗ ಪೂಜೆಯಿಂದ ಭಗವಂತನನ್ನು ಯಾವ ರೀತಿ ನಾವು ಕಾಣ್ಬೋದು, ಅವನನ್ನು ಯಾವ ರೀತಿ ನಾವು ಆರಾಧಿಸ್ಬೋದು ಅನ್ನೋದಕ್ಕೆ ತಮ್ಮದೇ ಆದಂಥ ಕೆಲವಾರು ವಿಚಾರಗಳನ್ನು ಪೂಜ್ಯರು ಪಡ್ಕೊಂಡಿರ್ತಕ್ಕಂಥದ್ದು ನಮಗೆ ಸಾಬೀತಾಗ್ತಾ ಇದೆ. ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನಾವು ಏನು ಮಾಡ್ತೀವಿ ಎತ್ತು ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹಳ್ಳಿಗಾಡಿನಿಂದ ಬಂದವರಲ್ಲಿ ನಾನು ಒಬ್ಬ. 1971ರಲ್ಲಿ 70-71ರಲ್ಲಿ ಬೆಂಗಳೂರಿಗೆ ಬಂದವನು ಸುಮಾರು 58 ವರ್ಷಕ್ಕೂ ಮೇಲ್ಪಟ್ಟು ಬೆಂಗಳೂರಿನಲ್ಲೇ ಇದ್ದೀನಿ. ನನ್ನ ಬಗ್ಗೆ ದುರಹಂಕಾರಿ ಅಂತಾರೆ, ದ್ವೇಷಿ ಅಂತಾರೆ, ಏನೆಲ್ಲ ಮಾತಾಡ್ತಾರೆ. ಆದರೆ ವೈಯಕ್ತಿಕ ಬದುಕಿನಲ್ಲಿ ಒಂದೇ ಒಂದು ಸಣ್ಣ ಅಪಚಾರವೂ ಇಲ್ಲದೆ ಬದುಕಿರ್ತಕ್ಕಂಥವನು ನಿಮ್ಮ ಸೋಮಣ್ಣ. ಆ ಸೋಮಣ್ಣನಿಗೆ ಕಾರಣ ನನ್ನನ್ನು ಹಡೆದಂಥ ತಂದೆ ತಾಯಿಗಳು, ನಾನು ಹೋದಂಥ ದಾರಿ, ನನಗೆ ಕೊಟ್ಟಂಥ ಹರಗುರು ಚರಮೂರ್ತಿಗಳ ಒಂದು ಸಂದೇಶ. ಇದು ಕಷ್ಟ ಸಾಧ್ಯವಾದ ಕೆಲಸ. ಶಿವಸ್ವಾಮಿಯವರು ಇಲ್ಲಿದ್ದಾರೆ. ಅವ್ರು ನನಗೊಂದು ಮಾತನ್ನು ಹೇಳಿದ್ರು, ಅಣ್ಣ ಅಣ್ಣ ದಸರಾನ ನಾವು ಜ್ಞಾಪಕ ಮಾಡಬೇಕು ಅಂತಂದ್ರು. ನಾನು ಹೇಳ್ದೆ ಅದು ಅವಶ್ಯಕತೆ ಏನಿದೆ ಅಣ್ಣ ಅಂತ ಮನಸ್ಸಲ್ಲಿ ಅಂದ್ಕೊಂಡು, ಆಯ್ತಣ್ಣ ನಾನು ಪ್ರಸ್ತಾಪ ಮಾಡ್ತೀನಿ.
ಒಂದೊಂದು ಕಾಲಕ್ಕೆ ಒಂದೊಂದು ರೀತಿಯ ವ್ಯವಸ್ಥೆಗಳಾಗ್ತವೆ. ದೇಶದ ವ್ಯವಸ್ಥೆಯಲ್ಲಿ, ದೇಶದ ಐಕ್ಯತೆಯಲ್ಲಿ, ಈ ದೇಶ ನಡೆದು ಬಂದ ದಾರಿಯಲ್ಲಿ, ಭಾರತೀಯರ ಸಾರ್ವಭೌಮತೆಯಲ್ಲಿ ಮಠಮಾನ್ಯಗಳ ಕಾರ್ಯಕ್ರಮ, ಮಠಮಾನ್ಯಗಳ ಕೊಡುಗೆ ಎಷ್ಟು ಮಟ್ಟಿಗೆ ಅಪಾರವಾಗಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕಾಗಿದೆ. ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡುವಾಗ ಜನರ ಅಂತರಾಳದ ಭಾವನೆಗಳನ್ನು ಯಾರು ಸಂಬಂಧಪಟ್ಟವರಿಗೆ ತಿಳಿಸ್ತಕ್ಕಂಥದ್ರಲ್ಲಿ ಕೆಲವಾರು ಮಠಾಧಿಪತಿಗಳಲ್ಲಿ ರಂಭಾಪುರಿ ಪೀಠವು ಕೂಡ ಎಲ್ಲರ ಕಿವಿಯನ್ನು ಹಿಂಡತಕ್ಕಂಥ ಕೆಲಸವನ್ನು ಮಾಡಿ ಪ್ರಾಯಶಃ ನಮ್ಮೆಲ್ಲರಿಗೂ ಕೂಡ ಎಚ್ಚರಿಕೆಯ ಗಂಟೆಯಾಗಿರ್ತಕ್ಕಂಥದ್ದನ್ನು ನಾನು ಬಲ್ಲವನಾಗಿದ್ದೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಜ ನನಗೇನು ಗೊತ್ತಿರಲಿಲ್ಲ. ನಾನು ಭಾರತ ಸರ್ಕಾರದ ಮಂತ್ರಿ ಆದೆ, ರಾಷ್ಟ್ರದ 142 ದೇಶವಾಸಿಗಳಿಗೆ ಒಬ್ಬ ಪ್ರತಿನಿಧಿಯಾದೆ. ಆ ಪ್ರತಿನಿಧಿ ಆಗತ್ತ ಅಂತ ಸಂದರ್ಭದಲ್ಲಿ ನನಗೆ ಮೊದಲಿಗೆ ಫೋನ್ ದೂರವಾಣಿ ಮಾಡಿದವರು ರಂಭಾಪುರಿ ಪೀಠದ ಪರಮ ಪೂಜ್ಯ ಶ್ರೀಗಳವರು. ನಿಮ್ಗೆ ಒಳ್ಳೆಯದಾಗಲಿ, ಕೆಲವು ಕೈಘಟನೆಗಳನ್ನು ಮರಿಬೇಕಾಯ್ತದೆ, ಮುಂದೆ ದಾರಿಯನ್ನು ಸರಿದಾರಿಯಲ್ಲಿ ಹೋಗಬೇಕಾಯ್ತದೆ. ಬಂಧುಗಳ, ಒಂದು ಮಾತನ್ನು ಇವತ್ತು ಹೇಳಲೇಬೇಕಾಯ್ತದೆ. ಹೊಟ್ಟೆಪಾಡಿಗೆ ಬಂದಂಥ ಸೋಮಣ್ಣ ತನ್ನದಾದಂಥ ಸಾಮ್ರಾಜ್ಯವನ್ನು ಕಟ್ಟಿಲ್ಲ. ಸಂಸ್ಕಾರದ ಜೀವನವನ್ನು ಮಾಡುವಾಗ ತಾನು ಯಾವುದನ್ನು ಆಯ್ಕೆ ಮಾಡಿಕೊಂಡ್ರೆ ಬದುಕ್ಬೋದು ಅನ್ನೋದನ್ನು ಸಮಾಜಕ್ಕೆ ಅಲ್ಪ ಸ್ವಲ್ಪವಾದರೂ ಕೊಡುಗೆಯಾಗಿ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಎರಡು ಕಡೆ ಸೋತಂಥ ಸೋಮಣ್ಣನ ರಾಜಕೀಯವೇ ಮುಗೀತು ಅಂತ ಅಂದ್ಬಿಟ್ಟು ಸಾಕಷ್ಟು ಸಂತೋಷ ಪಟ್ಟಂಥ ಸಂದರ್ಭಗಳು ಕೂಡ ಇದೆ. ಅಮ್ಮ ವೀಣಾ ಕಾಶ್ಯಪ್ಪ, ನಿನಗೂ ಸೇರಿ ಹೇಳ್ತಾ ಇದ್ದೀನಿ, ಯಾಕೆ ಇವೆಲ್ಲ ಹೇಳ್ತೀರಂದರೆ ಯುವಕರಿದ್ದೀರಿ, ನಿಮ್ಮ ಮೊದಲು ನಿಮ್ಮ ಯಜಮಾನ ಕೋಪನ ಕಡಿಮೆ ಮಾಡಿ. ನಾನು ಕೋಪ ಆಗಿದ್ರೆ ಎಲ್ಲ ಒಂದು ಕಡೆ ಭಾರಿ ಒದ್ದಾಡ್ಬಿಟ್ಟಿದ್ದೀನಿ. ಎಂತೆಂಥವ್ರ ಅಪಕೃತ್ಯಕ್ಕೆ ಪಾತ್ರರಾಗಿ ಅರ್ಹತೆ ಇಲ್ಲದೆ ಹೋದವ್ರಿಗೆ ಎಲ್ಲರಿಗೂ ಕೂಡ ಅವಕಾಶಗಳು ಬಂತು, ಅರ್ಹತೆ ಇರ್ತಕ್ಕಂಥವ್ರಿಗೆ ಅವಕಾಶಗಳು ಬರೋದಿಲ್ಲ. ಭಗವಂತನ ದಯೆ, ಪರಮಾತ್ಮನ ಆಶೀರ್ವಾದ, ನನ್ನ ನಡೆದಂಥ ತಂದೆ ತಾಯಿಗಳ ಆಶೀರ್ವಾದ, ಪರಮ ಪೂಜ್ಯ ಶ್ರೀಗಳವರ ಆಶೀರ್ವಾದ. ರಾಷ್ಟ್ರದ ಪ್ರಧಾನಮಂತ್ರಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು ನನಗೆ ದೂರವಾಣಿ ಮುಖೇನ ಕರೀತಾರೆ. ಆ ಬಾಯಿಯೇ ಬೆಂಗಳೂರು, ಡೆಲ್ಲಿ ಅಂತಾರೆ. ಡೆಲ್ಲಿಗೆ ಹೋದ್ಮೇಲೆ ಆ ಖಡ ಕೀಜಿಯೇ ತುಮಕೂರು ಮೇ, ತುಮಕೂರಿನಲ್ಲಿ ಹೋಗಿ ಅರ್ಜಿ ಹಾಕ್ತೀರಿ. ಪರಮ ಪೂಜ್ಯ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಗದ್ದಿಗೆಗೆ ಪೂಜೆಯನ್ನು ಮಾಡಿ ಅರ್ಜಿಯನ್ನು ಹಾಕಿದ್ರೆ 1,76,000ದಲ್ಲಿ ಯಾರೂ ಕೂಡ ಇವತ್ತರೆಗೂ ಗೆದ್ದಿಲ್ಲ. ಕೇವಲ 38 ದಿವಸಗಳಲ್ಲಿ ಲೋಕಸಭಾ ಸದಸ್ಯನಾಗಿ ಮಾಡ್ತಕ್ಕಂಥದ್ದಕ್ಕೆ ಇವತ್ತೆಲ್ಲ ನಮ್ಮ ಸ್ವಾಮಿಗಳವರು ಇಲ್ಲೆಲ್ಲ ಕೂತಿದ್ದಾರೆ. ಸಂಸ್ಕಾರ, ಸಂಸ್ಕೃತಿ ಎರಡು ಭಾರಿ ಪ್ರಮುಖವಾದದ್ದು.
ಅದಾದ ಮೇಲೆ ನಾನು ಪ್ರಧಾನಮಂತ್ರಿಗಳನ್ನು ಅಭಿನಂದನೆ ಸಲ್ಲಿಸೋದಕ್ಕೆ ಸೆಂಟ್ರಲ್ ಹಾಲಿಗೆ ಹೋದಾಗ ಅಲ್ಲಿದ್ದಂಥ ನಮ್ಮ BL Santosh ಅವರು ಸ್ವಾಮೀಜಿ ನನಗೆ ಒಂದು ಗುಲಾಬಿ ಹೂವನ್ನು ಕೊಟ್ಟು, ನೀವು ಹೋಗ್ರಿ ಸೋಮಣ್ಣರೇ, ಪ್ರೈಮ್ ಮಿನಿಸ್ಟ್ರಿಗೆ ವಿಶ್ ಮಾಡಿ ಅಂತಾರೆ. ಸರ್ ನನಗೆ ಬೇಡ ಸರ್, ಯಾಕೆ ಸರ್ ಎಲ್ಲ ದಿನ ಹೋಗಿ ನೋಡ್ತಾ ಇದ್ದೀವಿ, ಬೇಡ ಸರ್, ನೀವು ಹೋಯ್ತೀರ ಇಲ್ಲೋ ಅಂತ ತಳ್ತಾರೆ. ಹೋಗಿ ನಿಂತ್ಕೊಂಡ ತಕ್ಷಣ ಪ್ರೈಮ್ ಮಿನಿಸ್ಟ್ರು ನಮ್ಮನ್ನು ಅವರ ಪ್ರೀತಿ ಕೊಟ್ಟಂಥ ಪ್ರೀತಿ. ಅದಾದಮೇಲೆ ಮಾಡಿ ಬೆಳಿಗ್ಗೆ ದೂರವಾಣಿ ಮಾಡಿ, ಆಪ್ ಜಾಯಿಯೇ ಸೋಮಣ್ಣ, ಆಪ್ ಮಂತ್ರಿ ಬನಾಯಿ, ಸ್ಟೇಟ್ ಮಿನಿಸ್ಟರ್ ಆಪ್ ಹೋಗಿ ಆಪ್ ಜಾಯಿಯೇ ಓಟ್ ಲೇಲಿ ಅಂತಾರೆ. ನಾನು ಅವ್ರು ಕೇಳ್ಕೊಡ್ತೀನಿ, ಮಜೆ ಹಿಂದಿ भी आता है, इंग्लिश भी थोड़ा थोड़ा आता है, मुझे नहीं चाहिए, भाषा कॉमन सेंस है, भाषा का जरूरत अब नहीं है, अब जाइए सीखिए हिंदी, बाद में सब आता है, अब जाइए ले लिए वोट ले लिए ಅಂತ ಹೇಳ್ತಂತ ರಾಷ್ಟ್ರದ ಪ್ರಧಾನಮಂತ್ರಿ ಪ್ರಾಯಶಃ ಒಬ್ಬ ಸಾಮಾನ್ಯ ಕುಟುಂಬದ ಮಗನಿಗೆ ಈ ರೀತಿಯಾಗಿ ಗುರು ಗೌರವಿಸ್ತಾರೆ ಅಂದರೆ ನಮ್ಮ ಸಂಸ್ಕಾರ, ನಾವು ನಡ್ಕೊತಿರೋ ದಾರಿ, ನಮ್ಮ ಒಳ್ಳೆತನ, ಹರಗುರು ಚರಮೂರ್ತಿಗಳ ಬಗ್ಗೆ, ದೊಡ್ಡವ್ರ ಬಗ್ಗೆ, ಹಿರಿಯರ ಬಗ್ಗೆ, ದೇಶದ ಬಗ್ಗೆ, ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಳೋದ್ರ ಬಗ್ಗೆ ಒಂದು ಸ್ವಲ್ಪವಾದರೂ ಕೂಡ ನಮಗೆ ಲೇವಲೇಶವಾದರೂ ಅರ್ಹತೆ ಇಲ್ಲದೆ ಹೋದರೆ ನಾವ್ಯಾರೂ ಬದುಕೋದಕ್ಕೆ ಸಾಧ್ಯತೆ ಇಲ್ಲ. ಬಂಧುಗಳೇ, ಈ ಸಮಾಜ ದೊಡ್ಡ ಸಮಾಜ, ಅತ್ಯಂತ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಸಮಾಜ, ಅಷ್ಟೇ ಬುದ್ಧಿವಂತರ ಸಂಖ್ಯೆಯೂ ಇದೆ, ಅಷ್ಟೇ ಎಲ್ಲ ಒಂದು ಕಡೆ ಹೊಟ್ಟೆಯಲ್ಲಿ ತೊಳಲಾಟದ ವ್ಯವಸ್ಥೆಯನ್ನು ಕೂಡ ಬಲ್ಲವರು ಮಸ್ತಾಗಿದ್ದಾರೆ. ಇಂಥ ಎಲ್ಲರ ಜೊತೆಯಲ್ಲಿ ಇದ್ದುಕೊಂಡು ಈ ಮಠಮಾನ್ಯಗಳನ್ನು ನಡೆಸ್ಕೊಂಡು ಇಡೀ ವಿಶ್ವದಲ್ಲಿ ವಾರಕ್ಕೊಂದ್ಸಾರಿಯನ್ನು ಪರಮ ಪೂಜ್ಯ ಶ್ರೀಗಳವರ ಒಕ್ಕಣೆ ಪೇಪರ್ನಲ್ಲಿ ನಾನು ಓದ್ತಾ ಇದ್ದೀನಿ. ನಾನು ಕಟ್ ಮಾಡಿ ಇಟ್ಟಿದ್ದೀನಿ ಸ್ವಾಮಿ, ನಾನು ಬೇಕಾಗಿರೋದು ಕಟ್ ಮಾಡಿ ಇಟ್ಟಿದ್ದೀನಿ, ಕೆಲವನ್ನೆಲ್ಲ ತೆಗೆದು ಪಕ್ಕಕ್ಕೆ ಇಡ್ತೀನಿ. ಆದರೆ ಒಂದು ಸತ್ಯ, ಪ್ರಪಂಚದಲ್ಲಿ ದೇವರಿದ್ದಾರೆ. ದೇವರನ್ನು ನಾವು ಯಾವ ರೀತಿ ಕಾಣ್ಬೋದು ಅನ್ನೋದಕ್ಕೆ ನಮ್ಮ ನಿಷ್ಕಲ್ಮಶವಾದ ಮನೋಭಾವನೆಯಿಂದ, ನಮ್ಮ ಆಚಾರ ವಿಚಾರಗಳಿಂದ, ನಮ್ಮ ನಡವಳಿಕೆಯಿಂದ, ನಾವು ಕೈಗೊಳ್ಳುವ ಕ್ರಮ ಕೆಲಸ ಕಾರ್ಯಗಳಿಂದ ನಾವು ದೇವರನ್ನು ಕಾಣ್ಬೋದು ಅನ್ನೋದಕ್ಕೆ ಶ್ರೀಮಠದ ಪರಮ ಪೂಜ್ಯ ಶ್ರೀಗಳವರು ಕೂಡ ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂಥ ದೈವ ಸಂಭೂತರು ಇವತ್ತು ನಮ್ಮಲ್ಲಿ ಬಂದು ಬೆಂಗಳೂರಿನಂಥ ನಗರದಲ್ಲಿ ನಿಷ್ಕಲ್ಮಶದಿಂದ ಪೂಜೆಯನ್ನು ಮಾಡಿ ರಾಜ್ಯಕ್ಕೆ, ನಾಡಿಗೆ, ವಿಶ್ವಕ್ಕೆ ಒಳಿತಾಗಲಿ ಅಂತ ಬಯಸ್ತಕ್ಕಂಥ ಪೂಜ್ಯರ ಪಾದಸ್ಪರ್ಶದಿಂದ ಕೇವಲ ನಾವು ನೀವಲ್ಲ, ವಿಶ್ವ ಹತ್ತು ಹಲವಾರು ಸಮಸ್ಯೆಗಳನ್ನು ಇವತ್ತು ಎದುರಿಸ್ತಾ ಇದೆ. ಇಂಥ ಸಮಸ್ಯೆಗಳ ಮಧ್ಯದಲ್ಲೂ ಕೂಡ ದೇಶವನ್ನು ಸರಿದಾರಿಯಲ್ಲಿ ಕೊಂಡೊಯ್ತಕ್ಕಂಥ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಾಗಿದೆ. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ನಾವು ಬಸವ ಜಯಂತಿಯನ್ನು, ಕಿತ್ತೂರು ರಾಣಿ ಚೆನ್ನಮ್ಮನವರನ್ನು, ನಮ್ಮ ರೇಣುಕಾ ಜಯಂತಿ ಏನೆಲ್ಲವನ್ನು ಮಾಡ್ಬೋದು. ಆದರೆ ಹತ್ತಾರು ವರ್ಷಗಳಿಂದ ಬಸವ ಜಯಂತಿಯನ್ನು ಪ್ರೇರಣಾ ಸ್ಥಳದಲ್ಲಿ ಪಾರ್ಲಿಮೆಂಟ್ನಲ್ಲಿ ಬಸವಣ್ಣವರ ಪುತ್ಥಳಿಯನ್ನು ಇಟ್ಟು ಸುಮಾರು ವರ್ಷಗಳಾಗಿತ್ತು. ಆ ಪುತ್ಥಳಿಗೆ ಬಸವ ಜಯಂತಿಯನ್ನು ಮಾಡ್ತಕ್ಕಂಥ ಅದಕ್ಕೆ ನಾನು ಯೋಚನೆಯನ್ನೇ ಮಾಡಿರಲಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ರಾಷ್ಟ್ರದ ಪ್ರಧಾನಿಗಳು ಹೋಗಿದ್ರು, ನಾನು ಕೂಡ ಹೋಗಿದ್ದೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದಿದ್ರು. ಅವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರೆ, ಬಸವಣ್ಣವ್ರ ಸ್ಟ್ಯಾಚ್ಯೂ ಇದೆ ನೋಡ್ದ ಸೋಮಣ್ಣ ನೀನು ಅಂತ. ಆವಾಗ ನಾನು ಇಲ್ಲ ಸರ್, ಇವಾಗ ನೋಡ್ತಾ ಇದ್ದೀನಿ. ಅದಾದಮೇಲೆ ನನ್ನ ತಲೆ ಗೊತ್ತು, ಬಸವ ಜಯಂತಿಯನ್ನು ಭಾರತ ದೇಶದ ರಾಜಧಾನಿ ದೆಹಲಿಯಲ್ಲಿ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿ ಪ್ರಾಯಶಃ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಒಂದು ಸಣ್ಣ ಮನವಿಯನ್ನು ನಾನು ಮಾಡ್ಕೊಳ್ತೀನಿ. ಕ್ಯಾ ಹೋನಾ ಚಾಹಿಯೆ ಆಪ್ ಸೋಮಣ್ಣ ಅಂತಾರೆ. ಮುझे कुछ भी नहीं होना चाहिए साहब, आपका आशीर्वाद होना चाहिए। बसवा जयंती 849 ईयर का उसका जन्मदिन है, उसको आपको आ स्टैचू को आप पुष्पार्चना करना चाहिए। और ಒಂದು ಮಾತನ್ನು ಹೇಳ್ತಾರೆ, ಆಯ್ಯ ಬೇಟಿ ಅಂತ ಹೇಳಿ, ಕಿತ್ನೆ ಅಚ್ಚ ಇಶ್ಯೂ ಆಪ್ ಲೇಕು ಆಪ್ ಅಂತ. ಹಾಗಾಗಿ ಬಂಧುಗಳೇ, ನನಗೂ ಒಂದಷ್ಟು ಇಷ್ಟು ಹಿಂದಿ ಬರ್ತದೆ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಇವೆಲ್ಲ ಮಾತಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ಎಲ್ಲ ಒಂದು ಕಡೆ ಹೆಬ್ಬೆಟ್ಟು ಅಂತ ನೀವು ಹೇಳಿದ್ರೆ ನನಗೆ ಕಷ್ಟ ಆಯ್ತು. ಆ ರೀತಿಯಾಗಿ ಹೇಳ್ತಕ್ಕಂಥ ಬಹುತೇಕ ಜನ ನಮ್ಮ ಸಮಾಜದಲ್ಲಿ ಎಷ್ಟಿದ್ದಾರೆ ಅಂತ ನನಗೂ ಕೂಡ ಗೊತ್ತಿದೆ. ನಮ್ಮ ಕಾಯಕ ತತ್ಪರತೆ, ಕಾಯಕ ನಿಷ್ಠೆ, ಪೂಜಾ ವಿಧಿವಿಧಾನಗಳು, ಅಂತರಾಳದಲ್ಲಿ ಒಂದು ಒಳಗಡೆ ಒಂದು ಇರ್ತಕ್ಕಂಥದ್ದು ಯಾರ್ಯಾರು ಮಾಡ್ತಾರೋ ಅವರೆಲ್ಲರೂ ಕೂಡ ಏನೇನು ಆಗ್ತಾ ಇದ್ದಾರೆ ಅನ್ನೋದಕ್ಕೆ ನಾವು ನೀವೆಲ್ಲ ನಮ್ಮ ಕಣ್ಮುಂದೆ ನಡೀತಾ ಇರ್ತದೆ. ಒಂದು ಮಾತನ್ನು ಪೂಜ್ಯರ ಗಮನಕ್ಕೆ ತರ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಒಂದು ದಸರಾ ಆಯಿತು. ಆ ದಸರಾವನ್ನು ಮಾಡಿದಾಗ ನಾನು ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರ ಆಶೀರ್ವಾದವನ್ನು ಪಡೆದು ಪರಮ ಪೂಜ್ಯ ಬಾಳೆಹೊನ್ನೂರು ಮಹಾಸ್ವಾಮಿಗಳವರನ್ನು ಅವರ ಒಂದು ಸ್ಥಾನದ ಮಠ ಏನವರ ಮಠ ಇದೆ, ಆ ಮಠದಲ್ಲಿ ಶಿವನಹಳ್ಳಿ ಮಠದಲ್ಲಿ ಇರಿಸಿದಾಗ ಪರಮ ಪೂಜ್ಯ ಸಿದ್ಧಗಂಗೆ ಶ್ರೀಗಳವರು ಒಂದು ಮಾತು ಹೇಳ್ತಾರೆ, ನಿಮ್ಗೆ ಇವೆಲ್ಲ ಯಾರು ಬುದ್ಧಿ ಹೇಳ್ಕೊಟ್ರು, ಯಾರು ಹೇಳ್ಕೊಟ್ರು ನಿಮಗೆ ಅಂತ ಕೇಳ್ತಾರೆ. ನನಗೆ ಯಾರು ಹೇಳ್ಕೊಡ್ಲಿಲ್ಲ. ಶ್ರೀಗಳವ್ರು ಕೇಳಿದೆ, ನೀವೆಲ್ಲಿ ಇಳ್ಕೋತೀರಾ ಅಂತ. ಎಲ್ಲಿ ಇಳ್ಕೋಬೇಕು ಹೇಳಿ ಅಂದರು. ಸಿದ್ಧಗಂಗೆ ಮಠದ ಇದಿದೆ ಶಿವನಹಳ್ಳಿಯಲ್ಲಿ ಸ್ವಾಮೀಜಿ, ಮೊದಲು ಆ ಕೆಲಸ ಮಾಡಿ ಅಂತ ಹೇಳಿದ್ರು. ಅದಾದ ಮೇಲೆ ಪೂಜ್ಯ ಶ್ರೀಗಳವರು ಎಲ್ಲ ಶ್ರೀಗಳವರು ಕರ್ಕೊಂಡೋಗಿ ಸಿದ್ಧಗಂಗೆಯ ಸ್ವಾಮಿಗಳವರನ್ನು ನೋಡಿ ಅವ್ರು ಮಾತಾಡಿದ ಸನ್ನಿವೇಶ ಸಂದರ್ಭವನ್ನು ಅನಿಸ್ಕೊಂಡ್ರೆ ಪ್ರಾಯಶಃ ಮಾತನಾಡೋ ಜನ ತುಂಬ ಇರ್ತಾರೆ, ಆದರೆ ಕಾರ್ಯರೂಪಕ್ಕೆ ತರ್ತಕ್ಕಂಥ ಜನ ಭಾರಿ ಕಡಿಮೆ ಸ್ವಾಮಿ. ಅನ್ಯಥಾ ಭಾವಿಸ್ಕೊಳ್ಳೋದು ಬೇಡ ಸ್ವಾಮಿ. ತಾವು ಕೊಟ್ಟಂಥ ಅವತ್ತಿನ ಒಂದು ಸಂದೇಶ, ಆ ಸಂದೇಶದ ವ್ಯವಸ್ಥೆಯಲ್ಲಿ ಬೆಂಗಳೂರಿನಂಥ ದೊಡ್ಡ ನಗರದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಹತ್ತಾರು ಸಾವಿರ ಜನರನ್ನು ಸೇರಿಸಿ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಚರಿತ್ರೆಯಲ್ಲಿ ಮತ್ತೊಂದರಲ್ಲಿ ಮತ್ತೊಂದರಲ್ಲಿ ಮಾಡ್ತಕ್ಕಂಥದ್ದು ಒಂದು ಕಡೆ ಆದರೆ, ನಾನು ಇದು ಹೇಳ್ತಾ ಇರಲ್ಲ, ಶಿವಸ್ವಾಮಿಯವರು ಪದೇ ಪದೇ ಹೇಳಿದ್ರು, ಇದು ಏನು ಕೇಳಿದ್ರು ಅಂತ ನನಗೆ ಗೊತ್ತಿಲ್ಲ, ಇನ್ನೂ ಒಂದು ಸಾರಿ ದಸರಾ ಆಗಬೇಕು ಅನ್ನೋ ಭಾವನೆಯಿಂದ ಅವ್ರು ಹೇಳಿರಬೇಕು. ಅದಕ್ಕೂ ಎಲ್ಲ ಒಂದು ಕಡೆ ನಾವೆಲ್ಲರೂ ಕೂಡ ಅಂಕಿತವನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡೋಣ. ಆದರೆ ಒಂದು ಬಂಧುಗಳೇ, ನಿಷ್ಠೂರವಾಗಿ ಸತ್ಯ ಸಂಗತಿಯನ್ನು ಅವನ ಅರ್ಹತೆ ಮೇಲೆ ನೀವು ಲೆಕ್ಕ ಹಾಕಬೇಕೇ ವಿನ ಯಾವುದೋ ಅಧಿಕಾರದ ಮೇಲೆ ದಯವಿಟ್ಟು ಲೆಕ್ಕ ಹಾಕಬೇಡಿ. ಅರ್ಹತೆ ಮಾನದಂಡ ಆಗಬೇಕು. ಅವನು ಬಡವತನದಿಂದ ಬಂದ, ತಿನ್ನಾಕಿರ್ಲಿಲ್ಲ, ದೊಡ್ಡ ಮನುಷ್ಯ ಆಗ್ಬಿಟ್ಟ, ಅವ್ನಿಗೆ ಹೆಂಗೆ ಹೋಗಿ ನಾವು ನಮಸ್ಕಾರ ಹೊಡೆಯೋದು? ಈ ಒಂದು ಕೀಳು ಮಟ್ಟದ ವ್ಯವಸ್ಥೆಗಳನ್ನು ತಿಳ್ಕೊಂಡಿರ್ತಕ್ಕಂಥ ಕೆಲವಾರು ಜನ ಈ ಸಮಾಜದಲ್ಲಿ ಇರ್ತಕ್ಕಂಥವ್ರು ಅದನ್ನು ಬಿಡಬೇಕಾಯ್ತು. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಬಾಳೆಹೊನ್ನೂರು ಸಂಸ್ಥಾನ ಕೇವಲ 25-30 ವರ್ಷ ಆಗಿರ್ಬೇಕು ಸ್ವಾಮೀಜಿ ತಾವು ಪೀಠ 33 ವರ್ಷ. 33 ವರ್ಷದಲ್ಲಿ 100 ವರ್ಷದ ಸಾಧನೆಯನ್ನು ಮಾಡೋದ್ರಲ್ಲಿ ರಂಭಾಪುರಿ ಪೀಠ ದೊಡ್ಡ ಕೆಲಸವನ್ನು ಮಾಡಿರ್ತದೆ. ಎಸ್.ಎಂ. ಕೃಷ್ಣ ಅವರು ರಾಜ್ಯದ ಮುಖ್ಯಮಂತ್ರಿ, ನಾನು ಸ್ವತಂತ್ರವಾಗಿ MLA ಆಗಿದ್ದೆ. ಕೊನೆ ಗಳಿಗೆಯಲ್ಲಿ ಬರೋದಿಲ್ಲ ಅಂತ ಅಂದರು. ಸ್ವಾಮೀಜಿ ಮಾತನಾಡ್ತಾ ಮಾತನಾಡ್ತಾ ಗದ್ಗದಿತರಾದರು. ನನಗೆ ಅವಮಾನ ಆಯ್ತದೆ, ಈ ಥರ ಮಾಡ್ತಾ ಇದ್ದಾರೆ. ಕೇವಲ 2-3 ದಿವಸದಲ್ಲಿ ಅದಕ್ಕೋಸ್ಕರವಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಅಲ್ಲಿಗೆ ಕರ್ಕೊಂಡು ಹೋದ್ಮೇಲೆ ಅವರು ಒಂದು ಮಾತನ್ನು ಹೇಳ್ತಾರೆ. ಎಸ್.ಎಂ. ಕೃಷ್ಣ ಅವರು, ದಿವಂಗತ ಎಸ್.ಎಂ. ಕೃಷ್ಣ ಅವರು, ಸೋಮಣ್ಣವರೇ, ನಾನು ತಪ್ಪು ಮಾಡ್ತಾ ಇದ್ದೆ, ನೀವು ಭಾರಿ ಒಳ್ಳೆ ಕೆಲಸ ಮಾಡಿದ್ರಿ, ನನಗೆ ಇವತ್ತೆಲ್ಲ ಪಾವನ ಆಯಿತು. ಇಂಥ ಪೀಠಗಳು, ಪೀಠದಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ಮಾತ್ರ ನಾವು ನೋಡಬೇಕೇ ವಿನ ಪೀಠಾಧಿಪತಿಗಳು ಕೊಡ್ತಕ್ಕಂಥ ಸಂದೇಶ ಅದು ಪೀಠಾಧಿಪತಿಗಳದಲ್ಲ. ಆ ಮಠದಲ್ಲಿರ್ತಕ್ಕಂಥ ಶಕ್ತಿಯನ್ನು ಅವರು ಕ್ರೋಢೀಕರಿಸ್ಕೊಂಡು ಸಮಾಜದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಇತಿಹಾಸಪೂರಿತವಾದ ಮಠ ಅದು ಬಾಳೆಹೊನ್ನೂರು ಸಂಸ್ಥಾನ ಮಠ ಅನ್ನೋದನ್ನು ದೇವೇಗೌಡರು, ನಾನು ಈ ರಾಷ್ಟ್ರದ ಮಾಜಿ ಪ್ರಧಾನಿಗಳು, ನಾನು ಅವರ ಅಭಿಮಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರನ್ನು 100ಕ್ಕೆ 100 ಅಪ್ಕೊಂಡಿರ್ತಕ್ಕಂಥ ಒಬ್ಬ ನಮ್ಮ ನಾಯಕರು ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿರೋಂಥವ್ರಿಗೆ 3-4 ಜನರಲ್ಲಿ ದೇವೇಗೌಡರು ಕೂಡ ಒಬ್ಬರು. ನನಗೆ ಫೋನ್ ಮಾಡ್ತಾರೆ, ಎಲೆಕ್ಷನ್ ಇನ್ನು 8 ತಿಂಗಳಿದೆ, ಏನಾದರೂ ಮಾಡಿ ಒಂದ್ಸಾರಿ ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಒದ್ದಾಟದ ತೊಳಲಾಟದಲ್ಲಿ ಇರ್ತಾರೆ. ಅದೇ ಸಾಹೇಬ್ರೆ, ಅವಾಗ ಸ್ವಾಮೀಜಿಗೆ ಫೋನ್ ಮಾಡಿದೆ, ಇಲ್ಲ ನಾನು ಪೀಠದಲ್ಲಿಲ್ಲ, ನಾನು ಮಂಡ್ಯ ಜಿಲ್ಲೆಯಲ್ಲಿ ಟೂರ್ನಲ್ಲಿದ್ದೀನಿ. ಇಲ್ಲ ಇಲ್ಲ ಸ್ವಾಮೀಜಿ, ನಾಳೆ ಸಾಯಂಕಾಲ ನಾವು ಬರ್ತಾ ಇದ್ದೀವಿ, ನೀವು ಬರಬೇಕು ದಯವಿಟ್ಟು ಅಂತ ಅಂದ್ಬಿಟ್ಟು ನಾನೇ ಒಂದು ರೀತಿ ಹಕ್ಕೊತ್ತಾಯ ಮಾಡ್ದಂಗೆ ಮಾಡಿದೆ. ಸ್ವಾಮೀಜಿಯವರು ಯಾಕೆ ಬಂದರು, ಏನು ಬಂದರು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಷ್ಕಲ್ಮಶವಾದ ಮನೋಭಾವನೆ ಇದೆ. ಪೀಠಕ್ಕೆ ಬರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಗೌರವಿಸೋದ್ರಿಂದ ಅವ್ರು ಬಂದು ಅವ್ರು ಕೊಟ್ಟಂಥ ಸಂದೇಶ ಅಲ್ಲಿ ಬಂದ ತಕ್ಷಣ ರಾತ್ರಿ 8, 7:30, 8 ಗಂಟೆ ಆಗಿತ್ತು. ನೀವು ಹೋಗಿ ಸ್ನಾನ ಮಾಡಿ ತಣ್ಣೀರಿನಲ್ಲಿ ಅಂದರು. ನಾನು ಕೇಳಿದೆ, ನಾನು ಮಾಡೋದಿಲ್ಲ ಸರ್, ನೀವು ಮಾಡ್ಕೊಳ್ಳಿ ಅಂದರು. ಬಾವಿಯಿಂದ ನೀರು ಸೇದಿದ್ರೆ ಬಿಂದಿಗೆ ತಗೊಂಡು ಉಯ್ಕೊಂಡು, ಅದಾದಮೇಲೆ ಗುರುಗಳೇ ಬಂದರು, ವೀರಭದ್ರನ ಹತ್ರ ದರ್ಶನ ಮಾಡಿಸಿದ್ರು. ದರ್ಶನ ಮಾಡಿಸಿದ್ಮೇಲೆ ಒಂದು ಮಾತು ಹೇಳ್ತಾರೆ, ಅವ್ರಿಗೆ ಗುರು ರಕ್ಷೆಯನ್ನು, ಶ್ರೀ ರಕ್ಷೆ, ಗುರು ದೀಕ್ಷೆಯನ್ನು ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಒಂದು ಮಾತು ಹೇಳ್ತಾರೆ, ದೇವೇಗೌಡರು ಸಾಹೇಬ್ರೆ, ದೇವೇಗೌಡ್ರೆ, ರಾಜ್ಯದ ಮುಖ್ಯಮಂತ್ರಿ ಆಯ್ತೀರಿ, ನಮ್ಮ ಸೋಮಣ್ಣನ ಮರಿಬೇಡಿ ಅಂತಾರೆ. ಮುಖ್ಯಮಂತ್ರಿ ಆದರೂ ಸೋಮಣ್ಣ ಮಂತ್ರಿನೇ ಮಾಡೋಕ್ಕಾಗಲಿಲ್ಲ.
ಇವೆಲ್ಲ ಭಗವಂತ ಯಾವ ರೀತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವತ್ತು ನನಗನ್ನಿಸ್ತು, ಅವ್ರ ಜೊತೆ ನಾನು ತಣ್ಣೀರು ಉಯ್ಕೊಂಡು ಏನೋ ಆಗಿದ್ರೆ ನನಗೂ ಒಂಚೂರು ಆಶೀರ್ವಾದ ಆಯ್ತಾ ಇತ್ತು. ಇದೆಲ್ಲವೂ ಕೂಡ ವಾಸ್ತುಸ್ಥಿತಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನಾನು ಸ್ವಲ್ಪ ನಿಷ್ಠುರವಾದಿ, ನನ್ನ ಜೀವನವನ್ನು ರೂಪಿಸಿಕೊಳ್ಳುವಾಗ ಎಲ್ಲ ಒಂದು ಕಡೆ ನನ್ನ ಮುಂದಿನ ಏಳಿಗೆ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಇತಿಮಿತಿಯಲ್ಲೇ ನನ್ನ ಜೀವನ ನಡೆಸ್ಕೊಂಡು ಬಂದಿದ್ದೀನಿ. ಚೀಫ್ ಮಿನಿಸ್ಟರ್ ಆಗ್ತಾರೆ ದೇವೇಗೌಡರು. ಅದಾದಮೇಲೆ ನಮ್ಮ ಆರಾಧ್ಯ ದೇವ ಪರಮ ಪೂಜ್ಯ ಆದಿಚುಂಚನಗಿರಿಯ ಪಾಲಕ ಸ್ವಾಮೀಜಿಯವರ 25 ವರ್ಷದ ಪಟ್ಟಾಧಿಕಾರ ಆಯ್ತದೆ. ಅಲ್ಲಿಗೆ ಶಿರಡಿ ಸಾಯಿಬಾಬಾನು ಯಾರೋ ಪುಟ್ಟಪರ್ತಿ ಸಾಯಿಬಾಬಾ ಇರ್ತಾರೆ. ಬಂದು ದೇವೇಗೌಡರ ಕೈ ಹಿಡಿದ್ಬಿಟ್ಟು ಈ ರಾಷ್ಟ್ರದ ಪ್ರಧಾನಿ ಅಂತಾರೆ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಸ್ವಾಮೀಜಿ ಹೇಳ್ತಾರೆ, ಅವ್ರ ರಾಜ್ಯದ ಮುಖ್ಯಮಂತ್ರಿ. ತಿರ್ಗಾ ಇನ್ನೊಂದು ಸಾರಿ ಹೇಳ್ತಾರೆ, ಈ ರಾಷ್ಟ್ರದ ಪ್ರಧಾನಮಂತ್ರಿ ದೇವೇಗೌಡರು ಅಂತಾರೆ. ದೇವೇಗೌಡರು ಅದಾದ ಒಂದೇ ತಿಂಗಳಿಗೆ ಪ್ರಧಾನಿಗಳಾಗೋದ್ರು. ಈ ಗುರುಗಳ ಆಶೀರ್ವಾದ, ನಿಷ್ಕಲ್ಮಶವಾದ ಒಂದು ತೀರ್ಮಾನ. ಅವ್ರು ಮಾತಾಡ್ತಾರೋ ಭಗವಂತ ಮಾತಾಡ್ತಾರೋ ಗೊತ್ತಿಲ್ಲ. ಆದ್ದರಿಂದ ಗುರುಗಳೇ, ನಿಮ್ಮ ಪಾದ ನಾವು ನಿಮ್ಗೆ ರೆಸ್ಪೆಕ್ಟ್ ಮಾಡ್ತೀವಿ. ಸ್ವಲ್ಪ ಸಮಾಜದಲ್ಲಿ ಒಳ್ಳೆಯ ಸಂದೇಶ ಕೊಟ್ಟಿದ್ದೀರಾ. ಒಬ್ಬರನ್ನೆಲ್ಲ ಮತ್ತೊಬ್ಬರನ್ನ ನೀವು ಎತ್ತರಕ್ಕೆ ಕೊಂಡೊಯ್ಯೋ ಕೆಲಸ ಮಾಡಿದ್ದೀರಿ. ತಮ್ಮ ಆರೋಗ್ಯವನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ ನಮಗೆಲ್ಲರಿಗೂ ಕೂಡ ಅನುಕೂಲ ಆಯ್ತದೆ. ಮುಂದೆ ಬೇರೆದೆಲ್ಲ ಫೈನಾನ್ಸ್ ಸಿಗಬೇಕಾಗಿದ್ರೆ ಸಿಕ್ಕಾಗಿದೆ, ಇನ್ನೇನಾದ್ರು ಸಿಕ್ಕಿದ್ರೆ ಬೋನಸ್ಸು. ನನಗೆ ಅದ್ರ ಬಗ್ಗೆ ಚಿಂತೆನೂ ಇಲ್ಲ. ಅದು ಒಂದು ಸತ್ಯ, ಅರ್ಹತೆ ಮಾನದಂಡ ಆಗಬೇಕು ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಯಾರೋ ಒಬ್ಬ ನಮ್ಮದೇ ಅವೆಲ್ಲ ಆಗಬಾರ್ದು. ಸಮಾಜದಲ್ಲಿ ಬುದ್ಧಿವಂತರು ವೀಣಾ ಕಾಶ್ಯಪ ಬಂದು ನಿಂತ್ಕೊಂತ ಹುಡುಗಿ ನನಗೆ ಭಾರಿ ಖುಷಿ ಆಯ್ತದೆ. ಅವ್ರ ಯಜಮಾನ ನೋಡಬೇಕು ಒಂದು ರೀತಿ ಈ ವೀರಭದ್ರ ಇದು ಅವತಾರನೇ ಅಂತ ಅವತಾರದ ಜೊತೆ ನಿಂತ್ಕೊಂಡು ಎಲ್ಲ ಒಂದು ಕಡೆ ಸರಿದಾರಿಯಲ್ಲಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಕುಟುಂಬಕ್ಕೆ ಹಿನ್ನೆಲೆ ಇದೆ, ಇತಿಹಾಸ ಇದೆ. ಇತಿಹಾಸವನ್ನು ಎಲ್ಲ ಒಂದು ಕಡೆ ಮೆಲುಕಾಗ್ತಕ್ಕಂಥ ಸಂದರ್ಭಗಳು ಬರ್ತವೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಈ ಒಂದಿನ ಕಾರ್ಯಕ್ರಮ ತುಂಬ ವ್ಯವಸ್ಥಿತವಾಗಿದೆ. ನಾನು ನನ್ನ ಸಹೋದರ ಪಾಲ್ನೇತ್ರ ಇಲ್ಲೆಲ್ಲ ಒಂದು ಹೊತ್ತೋದ ಇಲ್ಲೇ ಇದೆಯಾ, ಇವನು ಒಂಥರ ನನಗೆ ಆಂಜನೇಯ ಇದ್ದಂಗೆ, ಕೊಟ್ಟರೆ ಕೊಟ್ಟ ಇದ್ದರೆ ಒಟ್ಟ. ಹಾಗಾಗಿ ಆಂಜನೇಯನ ಕೆಲಸ ಏನಪ್ಪ ಅಂದರೆ, ತಾನು ಹೇಳಿದ್ದೆ ನಡಿಬೇಕು. ಆ ವ್ಯವಸ್ಥೆಯಲ್ಲಿ ಸಂಸ್ಕಾರ, ಸಂಸ್ಕೃತಿ ಮತ್ತು ಜೀವನದ ಶೈಲಿಯಲ್ಲಿ ಒಂದು ಸಣ್ಣ ಬದಲಾವಣೆಯನ್ನು ಆಗದೆ ತನ್ನ ಕರ್ತವ್ಯವನ್ನು ನಿರ್ವಹಣೆ ಮಾಡಿಕೊಂಡು ಶ್ರೀಮಠದ ಬಗ್ಗೆ, ಶ್ರೀಗಳ ಬಗ್ಗೆ, ಇತಿಹಾಸದ ಬಗ್ಗೆ, ಎಲ್ಲರಿಗೂ ಚರಮೂರ್ತಿಗಳ ಬಗ್ಗೆ ಅವ್ರು ಕೊಡ್ತಕ್ಕಂಥ ಕೆಲವು ಸಂದೇಶಗಳು ನಮಗೆ ಶ್ರೀರಕ್ಷೆ ಆಗಿದೆ. ಬಂಧುಗಳೇ, ನಮ್ಮಲ್ಲಿ ವಿನಂತಿ ಮಾಡ್ತೀನಿ, ಭಾರತ ಸರ್ಕಾರ ದೇಶದ ವ್ಯವಸ್ಥೆಯಲ್ಲಿ ಒಂದು ಮಾತನ್ನು ನಮಗೆ ಪ್ರಧಾನಿಗಳು ಪದೇ ಪದೇ ಹೇಳ್ತಾರೆ, ನೀವು ಎಷ್ಟು ಕೆಲಸ ಮಾಡ್ತೀರಿ ನಂಗೆ ದೊಡ್ಡದಲ್ಲ, ಅಭಿವೃದ್ಧಿ ಕೆಲಸವನ್ನು ಮಾಡುವಾಗ ರಾಜಕಾರಣ ಮಾಡಬೇಡಿ.
ಕೊನೆಯ ಹಂತದ ಬಡವನನ್ನು ಕೂಡ ನೀವೆಲ್ಲ ಒಂದು ಕಡೆ ಮುಖ್ಯವಾಹಿನಿಗೆ ತರಬೇಕಾಗಿದೆ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮಾತ್ರ ನೀವು ಚುನಾವಣೆಯ ಬಗ್ಗೆ, ನಮ್ಮ ಪಕ್ಷದ ಬಗ್ಗೆ ಮಾತನಾಡಿ, ಬೇರೆ ಟೈಮ್ನಲ್ಲಿ ಅಲ್ಲಿರ್ತಕ್ಕಂಥ ಸರಿ ಇಲ್ಲದೆ ತೊಂದರೆಯನ್ನು ಅನುಭವಿಸ್ತಕ್ಕಂಥ ಜನರ ಏಳಿಗೆಗೋಸ್ಕರವಾಗಿ ಅವ್ನು ಯಾವ ಪಾರ್ಟಿ, ಅವ್ನು ಯಾರು ವೋಟ್ ಹಾಕ್ತಾರೆ ಎಲ್ಲವನ್ನು ಬಿಡಬೇಕು ಅಂತ ಹೇಳಿ ಕೇವಲ ಒಂದು ವರ್ಷ ಒಂದು ತಿಂಗಳಲ್ಲಿ 45 ವರ್ಷ ನಾನೇನಿಲ್ಲಿ ಕಲ್ತಿದ್ದೆ, ಏ ಫಲನ ಬಿಡೋ, 45 ವರ್ಷ ನಾನೇನಿಲ್ಲಿ ಕಲ್ತಿದ್ದೆ, ಅದಕ್ಕಿಂತ ವಿಭಿನ್ನವಾಗಿ ಜೀವನ ಅಂದ್ರೇನು, ಪ್ರಾಮಾಣಿಕತೆ ಏನು, ಪ್ರಾಮಾಣಿಕತೆಯ ಜೊತೆಯಲ್ಲಿ ಏನನ್ನು ನಾವು ಹೇಳಿದ್ರೆ ಸಮಾಜದಲ್ಲಿ ಇರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ಸರಿಪಡಿಸ್ಬೋದು, ದೇಶದ ವ್ಯವಸ್ಥೆಯನ್ನು ಯಾವ ರೀತಿ ಬದಲಾವಣೆ ತರ್ತಕ್ಕಂಥದ್ದಕ್ಕೆ ಮೋದಿಜಿಯವರ ಚಿಂತನೆಗಳೇನು, ಇಂಥ ಎಲ್ಲವನ್ನು ಕೂಡ ಎಲ್ಲ ಒಂದು ಕಡೆ ಕಲೀತಕ್ಕಂಥ ಕೆಲಸದಲ್ಲಿ ವಿಶ್ವದ ಅನೇಕ ರಾಜ್ಯಗಳಿಗೆ ನಾನು ಈಗಾಗಲೇ ಹೋಗಿ ಬಂದಿದ್ದೇನೆ. ಆದರೆ ಒಂದು ಸತ್ಯ, ರಂಭಾಪುರಿ ಮಠ, ಹರಗುರು ಚರಮೂರ್ತಿಗಳು ಈ ಭಾಗದಲ್ಲಿ ಬರ್ತಕ್ಕಂಥ ಭಕ್ತರ ಒಂದು ಕಡೆ ಆದರೆ ಅಲ್ಲಿಯ ವ್ಯವಸ್ಥೆಗಳು ಇನ್ನೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ಆಗಬೇಕಾಗಿದೆ. ಕುಂಭಮೇಳ ಸುಮಾರು ಹತ್ತಾರು ಕೋಟಿ ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶಕ್ಕೆ, ವಿಶ್ವಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿರ್ಬೋದು. ಅಲ್ಲಿ ಆಗ್ತಕ್ಕಂಥ ಅನೇಕ ವಿಚಾರಗಳನ್ನು ವಿಶ್ವವೇ ಇವತ್ತು ಮೆಚ್ಕೊಂಡಿದ್ದೀವಿ. ಇದಕ್ಕೆ ಕಾರಣ ಅಲ್ಲಿಯ ಆಡಳಿತದ ವ್ಯವಸ್ಥೆ, ರಾಷ್ಟ್ರದ ಪ್ರಧಾನಮಂತ್ರಿಗಳು ತೆಗೆದುಕೊಂಡಂಥ ತೀರ್ಮಾನ, ಅಲ್ಲಿಯ ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳು ಜೋಡೆತ್ತಿನಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಆ ರೀತಿಯಾದ ಒಂದು ಸಂದರ್ಭವನ್ನು, ಭಕ್ತರ ಸಮೂಹವನ್ನು ನಾವು ನೋಡೋದಕ್ಕೆ ಸಾಧ್ಯತೆ ಇಲ್ಲ ಅನ್ನೋದನ್ನು ಹೇಳಿ ಬೀರೂರು ಶಿವಸ್ವಾಮಿಯವರಿಗೆ ಯಾವುದೂ ತಲೆಯಲ್ಲಿಲ್ಲ, ಒಂದೇ ಒಂದು ತಲೆಯಲ್ಲಿರೋದು ದಸರಾ ಮಾಡಬೇಕು ಅಂತ. ಅದಕ್ಕೋಸ್ಕರ ದಸರಾ ಮಾಡೋಣ, ಕಾಲ ಬರ್ತದೆ, ಸ್ವಲ್ಪ ಹೊತ್ತು ಕಾಯಿರಿ. ಒಂದು ಸತ್ಯ, ಕೇವಲ ಬೆಂಗಳೂರಿನಲ್ಲಿ ದಸರಾ ಮಾಡಿದ್ರೆ ಮಜಾ ಸಿಗೋದಿಲ್ಲ. ಕರ್ನಾಟಕದ ಇತಿಹಾಸವನ್ನು, ರಂಭಾಪುರಿ ಪೀಠದ ಸಂದೇಶವನ್ನು ಭಾರತ ಸರ್ಕಾರದಲ್ಲೂ ಕೂಡ ತಲುಪಿಸ್ತಕ್ಕಂಥದಕ್ಕೆ ನನ್ನ ಕೈಲಿ ಏನೇನಾಯ್ತದೆ ಎಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದು ಮಾಡೋಣ ಅನ್ನೋ ಮಾತನ್ನು ಹೇಳಿ, ಕಿತ್ತೂರು ರಾಣಿ ಚೆನ್ನಮ್ಮ 200 ವರ್ಷದ ಅವರ ಜಯಂತಿಯನ್ನು ನೀವು ಹೆಂಗೆ ಮಾಡಿದ್ರೋ ಏನೋ ಗೊತ್ತಿಲ್ಲಮ್ಮ, ದೆಹಲಿಯಲ್ಲಿ ಮಾಡಿಸ್ದೆ. ಯಾರಾದ್ರೂ ಹೇಳ್ತೀರಾ ನೀವು? ನಾನು ಬಡವ್ರ ಮಗ, ನಾನು ಯಾರೋ ದೊಡ್ಡ ಮಕ್ಕಳ ಮಗ ಆಗಿದ್ರೆ ನೀವೆಲ್ಲ ಹೇಳೋರಿ. ಇದನ್ನು ಬಿಡಬೇಕಾಯ್ತ. ಈ ಕೀಳಿರ್ಮೆ ಅರ್ಹತೆ ಅನ್ನೋದನ್ನು ಯಾರು ಬೆಳೆಸ್ಕೊಂಡು ನಿಮ್ಮ ಯಾವುದೇ ನೆರವಿಲ್ಲದೆ ಹರಗುರು ಚರಮೂರ್ತಿಗಳ ಆಶೀರ್ವಾದದಿಂದ ನಮ್ಮ ಶ್ರಮ, ನಮ್ಮ ದುಡಿಮೆ, ನಮ್ಮ ನಡವಳಿಕೆ, ಅವನು ಯಾರು, ಅವನು ನಮ್ಮ ಮನೇಲಿ ಹಂಗಿದ್ದ, ಅವರಪ್ಪ ಹಿಂಗಿದ್ದ, ಅವರಪ್ಪ ಹೋಟ್ಲ್ ಇಟ್ಕೊಂಡಿದ್ದ, ಅವರಮ್ಮ ತಿನ್ನಕ್ಕಿದ್ರೆ ವಾಪಸ್ ಬೆಂಗಳೂರು ಕಳಿಸಿದ್ರು. ಇಂಥ ಕೀಳಿರ್ಮೆಯ ಮಾತುಗಳನ್ನು ಎಲ್ಲ ಒಂದು ಕಡೆ ನಿಲ್ಲಿಸದೆ ಹೋದರೆ ಸಮಾಜದ.